ತುಳಸಿ ಮಾಲೆಯನ್ನು ವಿಷ್ಣುವಿಗೆ ಸಂಬಂಧಪಟ್ಟಂತಹ ಬೀಜ ಮಂತ್ರವನ್ನು ಉಪಯೋಗಿಸಿ ಹಾಲು ಮತ್ತು ತುಳಸಿಯನ್ನು ಉಪಯೋಗಿಸಿ ವಿಭೂತಿನಲ್ಲಿ ತೊಳೆದು ಸಂಪೂರ್ಣವಾಗಿ ಪಚ್ಚಕರ್ಪೂರ ಅನ್ನುವಂಥದ್ದು ಲೇಪನ ಮಾಡಿ, ಪೌಡ್ರ್ ಮಾಡಿ ಲೇಪನ ಮಾಡಿ ತದನಂತರ ಉಪಯೋಗಿಸುವಂಥದ್ದು. ಈ ಮಂತ್ರಗಳಿಂದ ನಾವು ಪಠನೆ ಮಾಡಿದಾಗ, ಸಿದ್ಧಿಪಡಿಸ್ಕೊಂಡಾಗ ಆ ದಿನದ ಸಂಪೂರ್ಣ ಇಪ್ಪತ್ತ್ನಾಲ್ಕು ಗಂಟೆಗಳಲ್ಲಿ ನಮಗೆ ಏನೇನು ಆಗಬೇಕು, ಏನೇನು ದಕ್ಕಿಸ್ಕೋಬೇಕು ಅನ್ನುವಂಥದ್ದು ಇರುತ್ತೆ, ಸಂಪೂರ್ಣವಾಗಿ ಅದನ್ನು ನಮ್ಮಂತೆ ಮಾಡ್ಕೋಬೇಕಾಗುತ್ತದೆ. ಮತ್ತು ಮಂತ್ರಗಳ ನಿರ್ಧಾರ ಅಂತಂದರೆ ನಮಗೆ ಹೇಗೆ ಭಗವಂತನನ್ನು ನಮ್ಮ ಜೊತೆಗೆ ಇಟ್ಕೋಬೇಕು. ಈ ಮಂತ್ರ ಜಪಮಾಲೆಯಿಂದ ಎರಡು ವಿಧಾನಗಳಿದ್ದಾವೆ. ಒಂದು, ಬಲಗಡೆಗೆ ಮಂತ್ರವನ್ನು ಪೋಣಿಸಿದಾಗ ಹೇಗೆ ನಮಗೆ ಒಳಗಡೆ ನಮ್ಮಲ್ಲಿರುವಂತಹ ಪ್ರಕೃತಿನಲ್ಲಿರುವಂತಹ ಭಗವಂತನಿಂದ ನಮ್ಮ ಆತ್ಮಕ್ಕೂ ನಮ್ಮ ದೇಹಕ್ಕೂ ಕನೆಕ್ಟ್ ಆಗುವಂಥದ್ದು. ಬೇಡದೇ ಇರುವಂಥದ್ದನ್ನು ಎಷ್ಟರ ಮಟ್ಟಿಗೆ ಇಪ್ಪತ್ತೇಳು ಮಣಿಗಳನ್ನು ಮತ್ತೆ ರಿಟರ್ನ್ ಮಾಡುವ ಮಾಡುವಂಥದ್ದು. ರಿಟರ್ನ್ ಮಾಡಿದಾಗ ಏನಾಗ್ತೈತೆ, ನಮ್ಮಲ್ಲಿರುವ ಅವಗುಣಗಳನ್ನು ಹೊರಗಡೆ ಹಾಕುವಂಥದ್ದು. ಇದನ್ನು ಗುರುಗಳ ಮುಖಾಂತರದಿಂದನೇ ಕಲಿಬೇಕಾಗುತ್ತದೆ. ಹೇಗೆ ಮಾಡಬೇಕು, ಎಷ್ಟರ ಮಟ್ಟಿಗೆ ನಾವು ನೂರ ಎಂಟನ್ನು ಒಳಗಡೆ ತಗೋಬೇಕು ಮತ್ತು ಇಪ್ಪತ್ತೇಳನ್ನು ಹೇಗೆ ಹೊರಗಡೆ ಹಾಕಬೇಕು. ಇವಾಗ ನವಗ್ರಹಗಳಲ್ಲಿ ಹೇಗೆ ನವಗ್ರಹಗಳನ್ನು ಒಂಬತ್ತು ಸಾರಿ ನಾವು ಸುತ್ತುತ್ತೀವೋ, ರಾಹು ಕೇತುಗೆ ವಿಭಿನ್ನವಾಗಿರ್ತೈತೆ. ಹಾಗೆಯೇ ಈ ಇಪ್ಪತ್ತೇಳು ನಕ್ಷತ್ರಗಳಿಗೆ ಸಂಬಂಧಪಡುವಂತಹ ನೂರ ಎಂಟನ್ನು ಕೂಡ ಒಳಗೆ ತಗೊಂಡು ಮತ್ತು ಇಪ್ಪತ್ತೇಳನ್ನು ಹೊರಗಡೆ ಹಾಕುವಂಥದ್ದು ಹೇಗೆ ಇರ್ತೈತೋ ಹಾಗೆ ಪದ್ಧತಿಯಾಗಿ ನಮ್ಮ ಮಂತ್ರಶಕ್ತಿಯಿಂದ, ಬೀಜ ಮಂತ್ರಗಳಿಂದ ನಮ್ಮ ಎಲ್ಲ ಕೆಲಸ ಕಾರ್ಯಗಳನ್ನು ಕೂಡ ಸಮಯಕ್ಕೆ ತಕ್ಕಂತೆ ನಾವು ಎಲ್ಲವನ್ನೂ ಕೂಡ ಅನುಸರಿಸ್ಕೋಬೋದು. ಈ ಮಂತ್ರಗಳಿಂದ ನಮಗೆ ಆಗಿರುವಂತಹ ಏನು ಏನು ಮಾಟದೋಷಗಳನ್ನು ಅಂತದ್ದು ಇರ್ತೈತೋ ಮತ್ತು ದಿಷ್ಟಿ ದೋಷಗಳು ಅನ್ನುವಂಥದ್ದು ಏನಿರ್ತೈತೋ ಮತ್ತು ಮನೆಯಲ್ಲಿ ನಡೀತಾ ಇರುವಂತಹ ವಾಸ್ತು ದೋಷಕ್ಕೆ ಸಂಬಂಧಪಟ್ಟಂತಹ ಅಡೆತಡೆಗಳು ಅನ್ನುವಂಥದ್ದು ಏನಿರ್ತವೋ ಈ ಎಲ್ಲ ವಿಷಯಗಳನ್ನು ಸಂಪೂರ್ಣವಾಗಿ.
ಜೀ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ ಜೀ ಕನ್ನಡ ನ್ಯೂಸ್ ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.